ಎಲ್ಲರಿಗೂ ನಮಸ್ಕಾರ ಹಾಗೂ ರೈತ ಬಾಂಧವರಿಗೂ ನಮಸ್ಕಾರ. ಇವತ್ತು ಏನು ಮಾಡ್ತಾ ಇರೋದಂದ್ರೆ ಫಸ್ಟ್ ವಿಡಿಯೋ ಇನ್ ಯೂಟ್ಯೂಬ್ ಯಾವುದ್ರ ಬಗ್ಗೆ ಮಾಹಿತಿ ಅಂದರೆ ಕಲ್ಲಂಗಡಿ ಯಾವ ರೀತಿ ಬೆಳೆಯೋದು ಮತ್ತು ಯಾವ ರೀತಿ ರಕ್ಷಣೆ ಮಾಡೋದು ಮತ್ತು ಯಾವ್ಯಾವ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನುವ ಮೂಲಕ ಒಂದು ಚಿಕ್ಕದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದ್ರ ಬಗ್ಗೆ ಏನು ಹೇಳಬೇಕು ಅಂದರೆ ನೋಡಿ, ಸ್ವಲ್ಪ ಲೇಟಾಗಿದೆ, ಚಿಕ್ಕ ಗಿಡದಿಂದ ಮಾಡಬೇಕಿತ್ತು, ಆದರೂ ಸ್ವಲ್ಪ ದಿನ ಇರಲಿಲ್ಲ, ಆದ್ದರಿಂದ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಗಿಡ ನೆಟ್ಟಿ, ಕಲ್ಲಂಗಡಿ ಗಿಡ ನೆಟ್ಟಿ ಆಗಿದೆ, ಒಂದು ತಿಂಗಳಾಗಿದೆ. ಒಂದು ತಿಂಗಳಲ್ಲಿ ನೋಡಿ ಯಾವ್ಯಾವ ರೀತಿಯಾಗಿದೆ ಎಲ್ಲ ನೋಡಿ. ಈ ಥರ ಕಳೆ ಎಲ್ಲ ಫುಲ್ ಫುಲ್ ಕ್ಲೀನಾಗಿರಬೇಕು. ಅದರಿಂದ ಈ ಥರ ಹಂಬಿರುತ್ತಲ್ಲ ನೋಡಿ, ಈ ಥರ ಇರ್ತಾವಲ್ಲ ಅವೆಲ್ಲ ಫುಲ್ ಮುಂದೆ ಬಂದು ಕಾಯೆಲ್ಲ ಚೆನ್ನಾಗಿ ಬೀಳ್ತವೆ ಮತ್ತು ಈ ರೀತಿ ಆಗುತ್ತೆ. ಮತ್ತು ಲಾಸ್ಟ್ ಲಾಸ್ಟ್ ಎಂಡಲ್ಲಿ ಈ ಥರ ಚೆಂಡು ಹೂವು ಗಿಡಗಳು ನೆಡಬೇಕು. ಇದರಿಂದ ಸ್ವಲ್ಪ ಅವಾಯ್ಡ್ ಆಗುತ್ತೆ ಹುಳ ಅದು ಇದು ಯಾವ್ಯಾವ ಕೀಟನಾಶಕಗಳು ಇರ್ತವೆ ಅವೆಲ್ಲ, ಗಿಡನಾಶಕಗಳು ಇರ್ತವೆ ಅವೆಲ್ಲ ಅವಾಯ್ಡ್ ಆಗುತ್ತೆ. ಈ ಥರ ಎಲ್ಲ ನೆಡಿ ಉತ್ತಮ. ನೋಡಿ, ಈ ಥರ ಪೇಪರೆಲ್ಲ ಹಾಕಿ ನೋಡಿ, ಕಾಣಿಸ್ತಾ ಇದೆ ನಿಮಗೆ ಹುಳ ಯಾವ್ಯಾವ ಥರ ಅಂಟ್ಕೊಂಡಿವೆ, ಇದೆಲ್ಲ ಸಿಕ್ಕುತ್ತೆ. ಆದಷ್ಟು ಚೆನ್ನಾಗಿ ಚೆನ್ನಾಗಿ ಬೆಳಿಬೇಕು ಅಂದರೆ ಈ ರೀತಿ ಎಲ್ಲ ಮಾಡಿ. ನೋಡಿ, ಇಲ್ಲೊಂದು ಕಾಣ್ಬೋದು, ಎಲ್ಲ ಕಡೆ ನೆಟ್ಟಿರ್ತೀವಿ ಎಲ್ಲ ನೋಡಿ, ಇಲ್ಲಿ ಎಲ್ಲ ನೋಡಿ. ಎಲ್ಲ ಆದಷ್ಟು ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಮಾಡ್ಕೊಂಡು ಹೋಗಬೇಕು. ಮಾಡ್ತಾ ಅದೇ ಅವರೆಲ್ಲ ಬೆಳಿಬೇಕು, ಮಾಡ್ತಾ ಇರಬೇಕು. ನೋಡಿ, ಎಲ್ಲ ಇದು ಹಾಕಿರೋದು ಎಂತಕ್ಕೆ ಅಂದರೆ ಜೇನುಹುಳ ಪರ್ಪಸ್. ಜೇನುಹುಳ ಬರಬೇಕಲ್ಲ, ಹುಳ ಬಂದು ಈ ಥರ ನೋಡಿ ಹೂವು ಎಲ್ಲ ಅದೇ ಬಂದ್ಬಿಟ್ಟು ಅದೆಲ್ಲ ಮಕರಂಬಿ ಎಲ್ಲ ಬಿಟ್ಟು ಒಂದು ರೀತಿ ಚೆನ್ನಾಗಿ ಗಿಡ ಕಾಯಿ ಎಲ್ಲ ಚೆನ್ನಾಗಿ ಬರೋಕ್ಕೋಸ್ಕರ ಈ ಥರ ಎಲ್ಲ ಬರಬೇಕು ಅಂತೇಳಿ ನೋಡಿ ಈ ಥರ ಎಲ್ಲ ಹಾಕ್ಬೇಕಾಗುತ್ತೆ. ಹಾಕಿ ಇದು ಬೆಲ್ಲದ ಪಾಕ ಮಾಡಿಕೊಂಡು ಅಜ್ಜಿ ಅಜ್ಜಿ ಫುಲ್ ಮೆಲ್ಟ್ ಆಗೋ ಗಂಟ ಮಾಡಿಬಿಟ್ಟು ಈ ಥರ ಮಾಡಬೇಕಾಗುತ್ತೆ. ನೋಡಿ, ಅದೊಂದು ಇದೊಂದು ನೋಡಿ, ಅವಾಗಲೇ ಹೇಳೋದಲ್ವ ಊಜಿ ಡಬ್ಬ ಈ ಥರ ಸಿಕ್ಕುತ್ತೆ. ಎಲ್ಲ ಆದಷ್ಟು ಯೂಸ್ ಮಾಡಿ, ಆದಷ್ಟು ಅವಾಯ್ಡ್ ಆಗುತ್ತೆ ಊಜಿಗಳು. ಎಲ್ಲ ಕಾಯೆಲ್ಲ ತೂತಾಗೋದು ಮತ್ತು ಒಂಥರ ಚೆನ್ನಾಗಿಲ್ದಿರೋದು ಎಲ್ಲ ಕೊಳ್ತೋಗೋದು, ಅವು ಥರ ಎಲ್ಲ ಬರೋಲ್ಲ. ಈ ಥರ ಎಲ್ಲ ಸಿಂಪಡಿಸಿ ಈ ಥರ ಎಲ್ಲ ಮಾಡಬೇಕಾಗುತ್ತೆ. ಮತ್ತು ನೋಡಿ, ಇದು ಜೇನುಹುಳ ಬರೋಕ್ಕೋಸ್ಕರ ಮಾಡಿರೋದು. ಎಲ್ಲ ಮಾಡಿ ಈ ಥರ ಎಲ್ಲ ಆಗಬೇಕಾಗುತ್ತೆ. ನೋಡಿ, ಫುಲ್ ಕ್ಲೀನಾಗಿದೆ, ಕಳೆ ಗಿಳೆ ಏನೂ ಬೆಳ್ಕೊಂಡಿಲ್ಲ, ಈ ರೀತಿ ಎಲ್ಲ ಆಗುತ್ತೆ. ನೋಡಿ, ಗಿಡ ಕಾಯಿ ಬಿಡ್ತಾ ಇದೆ. ಕಾಯಿಗೆ ಈ ಥರ ಫುಲ್ ಮಣ್ಣೆಲ್ಲ ಬೀಳಬೇಕು, ಅದು ಯಾವ ರೀತಿ ಬೆಳಿಬೇಕು, ಅದು ಯಾವ ರೀತಿ ಮಾಡಿಕೊಂಡು ಫುಲ್ ಕ್ಲೀನಾಗಿ ಮಡಿಕೋಬೇಕು ತೋಟ ಎಲ್ಲ. ನೋಡಿ ಎಲ್ಲ ಸ್ಟಾರ್ಟ್ ಆಗ್ತಾಯಿದೆ ನೋಡಿ. ಒಂದು ಮಂತಲ್ಲಿ ಸ್ಟಾರ್ಟ್ ಆಗುತ್ತೆ ನೆಡೋಷ್ಟರಲ್ಲಿ. ಬೀಜಗಳೆಲ್ಲ ನಮ್ಮ ಹತ್ರನೇ ಸಿಕ್ಕುತ್ತೆ ನೋಡಿ, ತರಿಸ್ಕೊಂಡು ಮಾಡಿ ನೋಡಿ ಎಲ್ಲ ಸ್ಟಾರ್ಟ್ ಆಗ್ತಾಯಿದೆ ನೋಡಿ. ಈ ರೀತಿ ಎಲ್ಲ ಒಳ್ಳೆ ರೀತಿಲಿ ಬೆಳೆದ್ರೆ ಯಾವ ರೈತನಿಗೂ ಲಾಸ್ ಆಗಲ್ಲ, ರೈಟ್ ಇದ್ದರೆ. ನೋಡಿ ಇಲ್ಲೇನು ಇಷ್ಟೊಂದು ಹೂವು ಎಲ್ಲ ಕಾಣಿಸ್ತೇವೆ, ಇಲ್ಲೆಲ್ಲ ನೋಡಿ ಇಷ್ಟೊಂದೆಲ್ಲ ಹೂವು ಏನು ಕಾಣಿಸ್ತೇವೆ, ಅವ್ಯಾವು ಸರಿಯಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ ನಿಮ್ಮ ವೀಡಿಯೋಕ್ಕೆ. ಯಾವ ಫುಲ್ ಎಲ್ಲ ಕಾಯಿ ಬಿಡಲ್ಲ. ನೋಡ್ತಾ ಇರ್ಬೋದು ನೀವು. 1 ಎಕರೆ 2 ಎಕರೆಯಲ್ಲಿ ನೆಟ್ಟರೆ ಆಗಲ್ಲ, ಏನಿದ್ರು 3-4 ಎಕರೆ ನೆಟ್ಟರೆ ನೋಡಿ ಒಂಥರ ಕಮರ್ಷಿಯಲ್ ಬಿಸ್ನೆಸ್ ಇದ್ದಂಗೆ ಇವೆಲ್ಲ. ಒಂದೊಂದೇ ದಿನದಲ್ಲೆಲ್ಲ ಮುಗಿದೋಗುತ್ತೆ. ಕಲ್ಲಂಗಡಿ ಬೆಳೆಯೋದೇ ಯಾವ ರೀತಿ ಅಂದರೆ ಈ ರೀತಿ ಒಳ್ಳೆ ಸೀಸನ್ ನೋಡಿಕೊಂಡು ಹಾಕಬೇಕಾಗುತ್ತೆ ನೀವು. ನೋಡಿ ಈ ಥರ ಎಲ್ಲ ಮಾಡಬೇಕಾಗುತ್ತೆ. ನೋಡ್ತಾ ಇರೋದು ನಮ್ಮ ಗಿಡಗಳು ಯಾವ ಥರ ಇದೆ, ಸಸಿಗಳು ಯಾವ ಥರ ಇವೆ ಅಂತ ನೋಡ್ಬೋದು ನೀವೇ. ನೋಡಿ ಈ ಥರ ಎಲ್ಲ ಮಾಡ್ಕೊಂಡು ನೋಡಿ ಎಲ್ಲ ರೋಡು ಫುಲ್ಲು ಅಂಬೆಲ್ಲ ಹಬ್ತಾ ಇದೆ ನೋಡಿ. ಈ ಥರ ಪೇಪರ್ ಹಾಕ್ಸ್ಬಿಟ್ಟು ನೆಟ್ಟರೆ ಒಳ್ಳೆ ಉತ್ತಮ ಬೆನಿಫಿಟ್ ಇದೆ. ಕಳೆ ಬರದೇ ಇರೋದು ಮತ್ತು ಮುರಿ ಮಾಡದೇ ಇರೋದು, ಹಲವಾರು ಬೆನಿಫಿಟ್ ಇದೆ. ಈ ಥರ ಎಲ್ಲ ಹಾಕ್ಸ್ಕೊಂಡು ಮಾಡಿದ್ರೆ ನೀವು ಕಾಮನಾಗಿ ಎಲ್ಲ ಹನಿ ನೀರಾವರಿ ರೀತಿಯಲ್ಲೇ ಮಾಡ್ತಾ ಇರೋದೆಲ್ಲ ಎಲ್ಲ ಕಾಣಿಸ್ತಾಯಿಲ್ಲ ನಮಗೆ. ತುಂಬ ಹಳೆ ಥರ ಈ ಥರ ಎಲ್ಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಮತ್ತು ನೋಡಿ ಗಿಡ ಏನು ತೊಂದರೆ ಇಲ್ಲ, ಆರೋಗ್ಯವಾಗಿ ಚೆನ್ನಾಗಿದೆ. ಇಂದ ಮಾಡಿಕೊಂಡು ಇಲ್ಲಿ ಬನ್ನಿ ನೋಡಿ. ಅವಾಗಲೇ ಹೇಳದ್ನಲ್ಲ ಹೂಜಿ ಡಬ್ಬ ಎಂತಕ್ಕೆ ಯೂಸು ಅಂತ, ಯೂಸ್ ಆಗೋದು ನೋಡಿ ಈ ರೀತಿ ಆಗುತ್ತೆ. ನೋಡಿದ್ರೆ ಎಷ್ಟು ಹುಳ ಇವೆ ನೋಡ್ಕೊಳ್ಳಿ, ಎಷ್ಟು ಹುಳ ನೋಡಿ. ಇಲ್ಲಿ ಪುನಃ ಇನ್ನೊಂದು ಹೋಗ್ತಾ ಇದೆ. ಈ ಥರ ಸಿಕ್ಕುತ್ತೆ, ಹಾಕ್ಬೇಕಾಗುತ್ತೆ ನೀವು ನೋಡಿ ಮಾಡಿ. ಇಲ್ಲೂ ಒಂದು ನೋಡ್ಬೋದು ನೋಡಿ, ಇಲ್ಲಿ ನೋಡಿ, ಇದೆಲ್ಲ ನೆಟ್ಟಿ ಒಂದು 15 ದಿನ ಆಗಿರೋದು. ಇವೆಲ್ಲ ನೆಟ್ಟಿರೋದು ಈ ಥರ ಬರುತ್ತೆ, ಅಂಬೆಲ್ಲ ಈ ಥರ ಆಗುತ್ತೆ. ಎಲ್ಲ ನೆಟ್ಟಿ 15 ದಿನ ಆಗಿದೆ ನೋಡಿ. ಇನ್ನೂ ಒಂದೇನೆಂದರೆ, ನಿಮ್ಮ ತೋಟ ಏನು ನೆಟ್ಟಿರ್ತಾರ, ಕಲ್ಲಂಗಡಿ ಆಗಲಿ, ಟೊಮೊಟೊ ಆಗಲಿ, ಬೀನೀಸ್ ಆಗಲಿ, ತೊಟ್ಟಾಗಲಿ, ಯಾವುದೇ ರೀತಿ ಬೆಳೆ ಮಾಡಬೇಕಾದ್ರೂ ನೀವು ಸೈಡಲ್ಲಿ ಲಾಸ್ಟ್ ಎಂಡಲ್ಲಿ ಒಂದು ಪಟ ಬಿಡ್ಕೊಂಡು ಈ ಥರ ಚೆಂಡು ಗಿಡ, ಯಾವುದೇ ಗಿಡ ಆಗ್ಬೋದು, ಚೆಂಡು ಆಲ್ಮೋಸ್ಟ್ ಚೆಂಡು ಹೂವಿನ ಗಿಡ ನಡಿ ನೋಡ್ತಾ ಇರ್ಬೋದು ನೀವೆಲ್ಲ, ಉದ್ದಕ್ಕೂ ನೆಟ್ಟಿದ್ದೀವಿ ನೋಡಿ. ಈ ಥರ ನೆಟ್ಟರೆ ಕೀಟನಾಶಕಗಳು ಯಾವ್ಯಾವ ರೀತಿ ಐತೆ ಹುಳಗಳು ಅವೆಲ್ಲ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಅದರಿಂದ ನಾವೆಲ್ಲ ತೋಟಕ್ಕೂ ನೆಡ್ತೀವಿ, ನೀವು ನೆಡಿ ಅಂತ ಹೇಳ್ತಾ ಈ ಥರ ಎಲ್ಲ ನೆಡಿ, ಎಲ್ಲ ಇನ್ನೇನು ಬರುತ್ತೆ, ಯೂಸು ಆಗುತ್ತೆ, ಇದನ್ನು ಮಾರ್ಕೊಂಡೋಗ್ಬೋದು, ಈ ರೀತಿ ಮಾಡ್ಬೋದು ನೋಡಿ. ಈಗಿನ ಗಿಡಗಳು ಈ ಥರ ಕ್ಲಿಯರಾಗಿ ಕಾಣುತ್ತೆ. ಹುಳಗಳು ನೋಡಿ, ಹೂಜಿ ಅಂದರೆ ಗೊತ್ತಾಗಿರುತ್ತೆ, ರೈತರಿಗೆಲ್ಲ ಗೊತ್ತಿರುತ್ತೆ ನೋಡಿ. ಈ ಥರ ಎಲ್ಲ ಹಾಕ್ಬೇಕು ಹುಳ ಎಲ್ಲ, ಆದಷ್ಟು ಅವಾಯ್ಡ್ ಆಗುತ್ತೆ. ನೋಡ್ತಾ ಇರ್ಬೋದು, ತೋಟದುದ್ದಕ್ಕೂ ಹಾಕಿದ್ದೀವಿ ನೋಡಿ, ಫುಲ್ ಹಾಕಿದ್ದೀವಿ. ಇದೇ ರೀತಿಯಲ್ಲಿ ಹಾಕಿ ಬೆಳೀರಿ, ಬೆಳೆಸಿ, ಈ ಥರ ಕಮರ್ಷಿಯಲ್ ಬಿಸ್ನೆಸ್ ಇದ್ದಂಗೆ ಇದು ಮಾಡಿ. ಸೀಸನಲ್ಲಿ 11 ಸೀಸನಲ್ಲೂ ಬರುತ್ತೆ, ನೀವು ಮಾಡಬೇಕಷ್ಟೆ, ಧೈರ್ಯ ತೊಗೊಂಡು ಮಾಡಬೇಕು. ನೋಡಿ ಎಲ್ಲೋ ಐತೆ ಚೆಂಡು ಹೂವಿನ ಗಿಡ, ಬಾಳೆ ಗಿಡ, ಇದು ಒಳ್ಳೆ ರೀತಿಲಿ ಬೆನಿಫಿಟ್ ಇದೆ, ಮಾಡಿ. ನೋಡ್ತಾ ಇರ್ಬೋದು ನೀವು. ಈ ರೀತಿಲಿ ಕೊಡ್ತೀವಿ ತಿಂಡಿ ಔಷಧಿ ಎಲ್ಲ ಈ ಡ್ರಿಪ್ಪಿನ ಮೂಲಕ ಕೊಡ್ತೀವಿ. ನೋಡ್ಬೋದು ಯಾವ ರೀತಿ ಎಲ್ಲ ಆನ್ ಮಾಡಿಕೊಂಡು, ಈ ರೀತಿ ಎಲ್ಲ ಆನ್ ಮಾಡಿಕೊಂಡು ನೋಡಿ ತುಂಬ್ತಾ ಇದೆ ಎಲ್ಲ ಔಷಧಿ. ಅಷ್ಟಕ್ಕೆಲ್ಲ ಇವಾಗೆಲ್ಲ ಇದು ಏನಕ್ಕೂ ಕೊಡ್ತಾ ಇರೋದು ಅಂದರೆ, ಕಾಯಿ ಎಲ್ಲ ಸೆಟಪ್ ಆಗುವಷ್ಟು ಮತ್ತು ಹೂವು ಎಲ್ಲ ಒಳ್ಳೆ ರೀತಿಯಲ್ಲಿ ಬರಲಿ ಅಂತ ಹೇಳಿ ಈ ರೀತಿಲಿ ಕೊಡ್ತಾಯಿದ್ದೀವಿ ನೋಡಿ. ಆನ್ ಮಾಡ್ತಾಯಿದ್ದೀನಿ ಇದು ಮತ್ತು ಇದು ನೋಡಿ, ಇದೇ ಎಳೆಯೋದು ನೋಡಿ, ಈ ರೀತಿ ಕೊಡ್ತೀವಿ. ಕೊಟ್ಟಿರೋದು ನೋಡಿ, ಇದೇ ಔಷಧಿ ಕೊಟ್ಟಿರೋದು ಕಲ್ಲಂಗಡಿಗೆ. ಇದೆಲ್ಲ ಕುಡಿ ಈ ಸೀಸನೆಲ್ಲ ಇದು ಮತ್ತು ಇದು ಇವತ್ತಿದೆ ಕೊಟ್ಟಿರೋದು. ನೋಡ್ತಾ ಇರ್ಬೋದು ನೀವೆಲ್ಲ. ಕಾಸ್ಟ್ಲಿ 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 ಇಷ್ಟು ಕೊಟ್ಟರೆ ಕಾಸ್ಟ್ಲಿಯಾಗೆ ಬರುತ್ತೆ ಎಲ್ಲ. ಒಳ್ಳೆಯ ರೀತಿಲಿ ಮಾಡಿದ್ರೆ ಒಳ್ಳೆಯ ರೀತಿಲಿ ಬೆಳಿಬೋದು ನಾವು. ಮತ್ತು ಎಲ್ಲ ನೋಡಿ ಫುಲ್ ಈ ಥರ ಎಲ್ಲ ತಿರುಗಿಸ್ಬಿಟ್ಟು ಕೊಟ್ಟರೆ ಒಳ್ಳೆಯ ಉತ್ತಮ ಗೊಬ್ಬರ. ಮೇಯ್ನಾಗಿ ಕೊಟ್ಟಿಗೆ ಗೊಬ್ಬರ ಹೊಡೆದ್ರೆ ಮಂತ್ಲಿ ಮುಂಚೆ ಒಳ್ಳೆ ರೀತಿಲಿ ಬರುತ್ತೆ. ಅದೆಲ್ಲ ಮಾಡಿಕೊಂಡು ಈ ಥರ ಎಳೆದು ನೋಡಿ, ಖಾಲಿ ಎಲ್ಲ ಖಾಲಿ ಆಗ್ತಾಯಿದೆ, ಎಳೀತಾ ಇದೆ ನೋಡಿ, ಆಗ್ತಾಯಿದೆ ನೋಡಿ. ಅದರ ಈ ರೀತಿ ಮಾಡೋದು. ಮತ್ತು ನೋಡಿ, ಇದೇ ರೀತಿ ಮಾಡಿಕೊಂಡು ಬೆಳಿಬೇಕಾಗುತ್ತೆ. ನೋಡ್ತಾ ಇರ್ಬೋದು ನೀವು. ನೋಡಿ, ಬೆಳೆಸಿ, ಆರೋಗ್ಯದಿಂದ ಬೆಳೆಸಿ, ಗಿಡ ಮರ ಬೆಳೆಸಿ, ಪರಿಸರ ಉಳಿಸಿ ಹಾಗೂ ಇನ್ನಿತರೆ ಕೆಲಸವನ್ನು ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಅಷ್ಟೊಂದು ಮಾಹಿತಿಯನ್ನು ಕೊಟ್ಟಿಲ್ಲ ಅನಿಸುತ್ತೆ, ಆದರೂ ಪರವಾಗಿಲ್ಲ. ಹಾಗೆ ನಾನು ಹೊಸದಾಗಿ ನಾನು ಮಾಡ್ತಾಯಿದ್ದೀನಿ, ನೋಡೋಣ. ನೀವೆಲ್ಲ ಬೆಂಬಲ ಮಾಡಿದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ಬೋದು. ಮಾಡ್ತಾ ಇರೋಣ, ಬೆಳೆಸೋಣ ಗಿಡ ಮರ ರೈತರಾಗಿ. ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ರೈತರಿಗೂ ಹಾಗೂ ಎಲ್ಲರಿಗೂ thank you, ಧನ್ಯವಾದಗಳು, ಧನ್ಯವಾದಗಳು.